ಈ ಹನಿ ಟ್ರ್ಯಾಪ್ನ ಎಲ್ಲ ಬೆಳವಣಿಗೆಗಳ ಮಧ್ಯದಲ್ಲಿ ಇವತ್ತು ಸಿಎಂ siddaramaiah ಅವರನ್ನ ಎಐಸಿಸಿ ಅಧ್ಯಕ್ಷ mallikarjun kharge ಮೀಟ್ ಮಾಡಿದ್ರು. ಈ ಒಂದು ಭೇಟಿ ಬಹಳಷ್ಟು ಮಹತ್ವಗಳನ್ನ ಪಡೆದುಕೊಳ್ತಾ ಇದೆ. ಅನೇಕ ರೀತಿಯಲ್ಲಿ ರಾಜಕೀಯವಾಗಿ ಆಯಾಮಗಳನ್ನ ಪಡೆದುಕೊಳ್ಳಲಾಗ್ತಾ ಇದೆ. ಚರ್ಚೆಗಳನ್ನ ಹುಟ್ಟು ಹಾಕ್ತಾ ಇರುವಂತಹ ಈ ಒಂದು ಭೇಟಿ ಜೊತೆಗೆ mallikarjun kharge ಅವರು ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಅವರನ್ನ ಕರೆದುಕೊಂಡು ಮುಚ್ಚಿದ ಬಾಗಿಲಲ್ಲಿ ಆದಂತಹ ಚರ್ಚೆಗಳು ಅಂತ ಹೇಳಲಾಗ್ತಾ ಇದೆ. ಏನೆಲ್ಲ ಚರ್ಚೆಗಳಾಗಿರುವಂತದ್ದು, ರಾಜ್ಯದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ ಹನಿ ಟ್ರ್ಯಾಪ್ನ ಸುದ್ದಿ. ನ್ಯೂಸ್ ಏಟೀನ್ ಬ್ರೇಕ್ ಮಾಡಿದ್ದಂತಹ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ನಾಳೆಯಿಂದ ಇದನ್ನ ರಾಷ್ಟ್ರ ಮಟ್ಟದಲ್ಲೂ ಕೂಡ ಪ್ರತಿಧ್ವನಿ ಆಗುವಂತಹ ಸಾಧ್ಯತೆ ಇದೆ. ಸಿಎಂ ಅವರನ್ನ ಭೇಟಿಯಾದಂತಹ ಎಐಸಿಸಿ ಅಧ್ಯಕ್ಷ mallikarjun kharge ಈ ಸಂಬಂಧಪಟ್ಟಂಗೆ ಚರ್ಚೆ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಭಾಗ. ಸಿಎಂ ಆರೋಗ್ಯ ವಿಚಾರಿಸಿ ಸಮಾಲೋಚನೆ ಮಾಡಿದ್ರು. ಹನಿಟ್ರ್ಯಾಪ್ ವಿಚಾರವಾಗಿ ಮಾಹಿತಿಯನ್ನೂ ಕೂಡ ಸಹಜವಾಗಿ ಸಂಗ್ರಹ ಮಾಡಿರ್ತಾರೆ. ನಾಳೆ ಸಂಸತ್ನಲ್ಲಿ ಇದನ್ನ ಪ್ರಸ್ತಾಪ ಮಾಡೋದಕ್ಕೆ ಬಿಜೆಪಿ ಸಿದ್ಧವಾಗಿದೆ. ಕಾಂಗ್ರೆಸ್ಗೆ ಮುಜುಗರವನ್ನ ತರೋದಕ್ಕೆ ಬಿಜೆಪಿ ಪ್ಲಾನ್ ಅನ್ನ ಮಾಡಿಕೊಂಡಿದ್ರೆ, ಈ ಬೆನ್ನಲ್ಲೇ ಸಿಎಂ siddaramaiah ಅವರನ್ನ ಭೇಟಿಯಾಗಿರುವಂತಹ ಎಐಸಿಸಿ ಅಧ್ಯಕ್ಷ mallikarjun kharge, ಯಾಕಂದ್ರೆ ಸಂಸತ್ನಲ್ಲಿ ಇದನ್ನ ಡಿಫೆಂಡ್ ಮಾಡಿಕೊಳ್ಳುವಂತಹ ಅನಿವಾರ್ಯತೆ ಕಾಂಗ್ರೆಸ್ಗಿದೆ. ಸೊ ಹಾಗಾಗಿ siddaramaiah ನವರನ್ನ ಖುದ್ದಾಗಿ ಭೇಟಿಯಾದಂತಹ mallikarjun kharge ಅವರು ಈ ಸಂಬಂಧಪಟ್ಟಂಗೆ ಬೇಸಿಕಲ್ಲಿ ಏನಾಗಿದೆ ಅನ್ನುವಂತಹ ಎಲ್ಲಾ ಮಾಹಿತಿಗಳನ್ನು ಕೂಡ ಇವತ್ತು ಆದಂತಹ ಭೇಟಿಯಲ್ಲಿ ತೆಗೆದುಕೊಂಡಿದ್ದಾರೆ.
ನಾನು ಅವರ ಆರೋಗ್ಯವನ್ನ ವಿಚಾರಿಸಕ್ಕೆ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಅವ್ರ ಆರೋಗ್ಯವನ್ನು ವಿಚಾರಿಸಿ ಅವ್ರಿಗೆ ಬರೇ ಸೌಜನ್ಯಕ್ಕಾಗಿ ಹೋಗಿ ಭೇಟಿಯಾಗಿ ಅವರೇ ಬರ್ತೀನಿ ಅಂದಾಗ ಅವ್ರು ಸರಿಯಾಗಿ ಅವ್ರ ಸ್ಟೆಪ್ಸ್ ನಂಬಲ್ಲಿ ಬ ಹೇಳಕ್ಕಾಗೋದಿಲ್ಲ, ಅದಕ್ಕಾಗಿ ಹೋಗಿ ಭೇಟಿಯಾಗಿ ಬಂದಿದ್ದೆ. ಬಾಕಿದ್ದೆಲ್ಲಾನು ಡೆಲ್ಲಿಯಲ್ಲಿ ಆಗ್ತದೆ, ಇಲ್ಲೇನೂ ಆಗೋದಿಲ್ಲ. ಅವೆಲ್ಲ ಇಲ್ಲೇ ಕೇಳಿ ನನ್ನ ಬಲ್ಲಿ ಡೆಲ್ಲಿದಾಗ ಆಗಿದೆ.
ಎಸ್ ಸಿ ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಲವು ಸಚಿವರು ಮಾತನಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಎಂ ಬಿ ಪಾಟೀಲ್, ಸಂತೋಷ್ ಲಾಡ್ ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ
ನೋಡಿ, ಅಂಥದ್ದೆಲ್ಲ ಅದೆಲ್ಲ ನಂಬಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಯಾರೇ ಮಾಡಲಿ ಸಹ, ರಾಜಕೀಯವಾಗಿ ಸಹ ಗುರಿ ಮಾಡಿ ಯಾರೋ ಒಬ್ಬರನ್ನ ತೇಜೋವಧೆ ಮಾಡುವಂಥದ್ದು ಇದು ಭಾಳ ಹೀನ ಕೆಲಸ ಇದು. ಹೀಗಾಗಿ ಇದರಲ್ಲಿ ಅವ್ರನ್ನ ಇದು ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಅದೆಲ್ಲ ಕೂಡ ತನಿಖೆ ಆಗಬೇಕದು. ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಅದ್ರ ಬಗ್ಗೆ ಗಮನ ಹರಿಸ್ತಾರೆ.
ಸದನದಲ್ಲಿ ಗೌರವಾನ್ವಿತ ಸಚಿವರು, ಬಹಳ ಹಿರಿಯ ಸಚಿವರು ತಮಗೆ ಆದಂತ ಅನುಭವವನ್ನ ಹಂಚ್ಕೊ ಇದು ಹೋಮ್ ಮಿನಿಸ್ಟ್ರು ಈಗಾಗಲೇ ಈ ಪ್ರಶ್ನೆ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಸೊ ಇದು ಪ್ಯೂರ್ಲಿ ಮಾನ್ಯ ಸಚಿವರಾದಂಥ ರಾಜಣ್ಣ ಅವರಿಗೆ ಸಂಬಂಧಪಟ್ಟಂಥದ್ದು. ಆದರೆ ಇದು ಬಹಳ ದುರದೃಷ್ಟಕರ, ಈ ರೀತಿ ಎಲ್ಲೂ ಆಗಬಾರ್ದು, ಯಾರಿಗೂ ಆಗಬಾರ್ದು. ಸೊ ಹೇಗೆ ಸಚಿವರು ಡಿಸಿಷನ್ ತಗೊಳ್ತಾರೆ, ಯಾವ ರೀತಿ ಮುಖ್ಯಮಂತ್ರಿಗಳು ಮತ್ತು ಉಪ್ ಹೋಮ್ ಮಿನಿಸ್ಟ್ರು ಇದಕ್ಕೆ ಇದನ್ನ ಮಾಡ್ತಾರೆ, ಆ ರೀತಿ ಆಗುತ್ತೆ.
ದಯಮಾಡಿ ನೀವು ಹನಿ ಟ್ರ್ಯಾಪ್ ಅಂತಕ್ಕಂಥ ಪದನ ಕಮ್ಮಿ ಉಳಿಸಿ ಕಮ್ಮಿ ಬಳಸಿದ್ರೆ ಎಲ್ಲೋ ಒಂದು ಜಾಗದಾಗ ರಾಜ್ಯದ ಜನಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಎಷ್ಟಲ್ಲಿ ಆಗ honey trap honey trap honey trap ಇದು ಒಂದು ಈ ವ್ಯವಸ್ಥೆ ಬಗ್ಗೆ ಇದಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮಗೆ ನಾಚಿಕೆಗೇಡಾಗಿದೆ. ಇದ್ರ ಬಗ್ಗೆ ನಾನು ಏನು ಸಮರ್ಥನೆ ಮಾಡ್ಕೊಂತಿಲ್ಲ, ವಿಷಾದನ ವ್ಯಕ್ತಪಡಿಸ್ತೀನಿ. ಇಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಸಿಚುವೇಶನು ಡಾರ್ವಿನ್ಸ್ ಥಿಯರಿನಾಗ ಬಂದು ಸಿಕ್ಕಂಬಿಟ್ಟಿದ್ದೀವಿ. ಹಂಗಾಗಿ ನನಗೆ ವಿಷಾದ ಇದ್ರ ಬಗ್ಗೆ.
ಈ ಬೆಳವಣಿಗೆಗೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ನ ಪ್ರಮುಖ ಸಚಿವರ ಮಾತುಗಳನ್ನು ಕೇಳಿಸಿಕೊಂಡ್ವಿ. ರಾಜ್ಯದಲ್ಲಿ ಈ ಹನಿ ಟ್ರ್ಯಾಪ್ ಸಂಚಲನಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ಬಿಜೆಪಿಯ ತಂತ್ರಗಾರಿಕೆ ಏನಾಗಿರುತ್ತೆ ಈ ಸಂಬಂಧಪಟ್ಟಂಗೆ? ಕೆ ಎನ್ ರಾಜಣ್ಣ ಅವರ ಹೇಳಿಕೆನೆ ಬಿಜೆಪಿಗೆ ಪ್ರಮುಖವಾದಂತಹ ಅಸ್ತ್ರ. ಯಾಕಂದ್ರೆ ಕಾಂಗ್ರೆಸ್ನ ಪ್ರಮುಖ ನಾಯಕರು, ಸಿದ್ದರಾಮಯ್ಯನವರ ಆಪ್ತರು, ಹಿರಿಯ ಸಚಿವರು ರಾಷ್ಟ್ರಮಟ್ಟದಲ್ಲಿ ವಿಷಯವನ್ನ ಪ್ರಸ್ತಾಪ ಮಾಡೋದಕ್ಕೆ ಬಿಜೆಪಿ ಎಲ್ಲಾ ತರದ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಲೋಕಸಭೆಯಲ್ಲೂ ಕೂಡ ಇದನ್ನ ಪ್ರಸ್ತಾಪ ಮಾಡುತ್ತೆ ಬಿಜೆಪಿ. ಆ ನಿಟ್ಟಿನಲ್ಲಿ ಪ್ಲಾನ್ಗಳಾಗ್ತಾ ಇದೆ. ಕಾಂಗ್ರೆಸ್ಗೆ ಈ ನಿಟ್ಟಿನಲ್ಲಿ ಮುಜುಗರವನ್ನ ತರುವಂತಹ ತಂತ್ರಗಾರಿಕೆ ರಾಜಕೀಯವಾಗಿ ಸಿಬಿಐ ತನಿಖೆಗೆ ಒತ್ತಾಯಿಸ್ತಾ ಇದೆ ಈಗಾಗಲೇ ಬಿಜೆಪಿ. ರಾಜ್ಯದಲ್ಲೂ ಕೂಡ ಈ ಸಂಬಂಧಪಟ್ಟಂಗೆ ದೊಡ್ಡ ಮಟ್ಟದ ಹೋರಾಟ ನಡೆಯುವಂತಹ ಸಾಧ್ಯತೆಗಳನ್ನ ನಾವು ಅಲ್ಲಗಳೆಯುವಂತಿಲ್ಲ. ಬಿಜೆಪಿ ತಂತ್ರಗಾರಿಕೆಯನ್ನ ರಾಜ್ಯ ಮಟ್ಟದಲ್ಲೂ ಕೂಡ ಮಾಡ್ತಾ ಇದೆ. ಈ ಮೂಲಕವಾಗಿ ದಲಿತ ಮತಗಳ ಸೆಳೆಯೋದಕ್ಕೆ ಬಿಜೆಪಿ ರಣತಂತ್ರವನ್ನ ಮಾಡ್ತಾ ಇದೆ. This is the right time ಅನ್ನುವಂತ ರೀತಿಯಲ್ಲಿ ಈ ಒಂದು ದಲಿತ ಅಸ್ತ್ರವನ್ನ ಉರುಳಿಸೋದು ಬಿಜೆಪಿಯಿಂದ. ಕಾಂಗ್ರೆಸ್ನಲ್ಲಿ ದಲಿತ ನಾಯಕರು ಟಾರ್ಗೆಟ್ ಆಗ್ತಾ ಇದ್ದಾರೆ, ಜೊತೆಗೆ ರಾಜಣ್ಣಗೆ ಅನ್ಯಾಯ ಆಗಿದೆ ಕಾಂಗ್ರೆಸ್ನ ನಾಯಕರಿಂದಾನೆ ಅನ್ನುವಂಥದ್ದನ್ನ ಮುನ್ನೆಲೆಗೆ ತಂದು ಹೋರಾಟವನ್ನ, ಹೋರಾಟದ ರೂಪುರೇಷೆಗಳನ್ನ ರೂಪಿಸ್ತಾ ಇರುವಂತದ್ದು ನಡೀತಾ ಇದೆ. ಈ ಹಿಂದೆ ಪರಮೇಶ್ವರ್ ಅವರಿಗೆ ಸಿಎಂ ಸ್ಥಾನ ತಪ್ಪಿಸಿದ್ದು, ಜೊತೆಗೆ S C S P T S P ಹಣ ದುರ್ಬಳಕೆ, ಈ ಎಲ್ಲ ವಿಚಾರಗಳನ್ನ ಮುನ್ನೆಲೆಗೆ ತಂದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಸಂಬಂಧಪಟ್ಟಂಗೆ ಹೋರಾಟವನ್ನ ಮಾಡೋದು ಬಿಜೆಪಿ ಬಿಜೆಪಿಯ ಪ್ಲಾನ್ ಆಗಿದೆ. ಈ ಬೆಳವಣಿಗೆಗೆ ಸಂಬಂಧಪಟ್ಟಂಗೆ ವಿಜೇಂದ್ರ ಮುನಿಯ ಮುನಿರತ್ನ ಅವರು ಮಾತನಾಡಿದ್ದಾರೆ. ಏನೆಲ್ಲ ಹೇಳಿದ್ರು ನೋಡಿ.
ನೋಡಿ, ಹನಿ ಟ್ರ್ಯಾಪ್ ಬಗ್ಗೆ ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಸದನದಲ್ಲಿ ಈಗಾಗಲೇ ಚರ್ಚೆ ಆಗಿದೆ. ಈ ಎಂಟೈರ್ ಎಪಿಸೋಡ್ ಇದ್ರ ಬಗ್ಗೆ ಏನ್ ಚರ್ಚೆ ಆಗ್ತದೆ. ಆಡಳಿತ ಪಕ್ಷದಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾದಿಗೇನು ಪೈಪೋಟಿ ನಡೀತಾ ಇದೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ, ಅದರ ಸುತ್ತುವರೆದಿರ್ತಕ್ಕಂಥ ಈ ಪ್ರಕರಣ ಇದು. ಅವ್ರು ಕಂಪ್ಲೇಂಟ್ ಕೊಡಲಿ, ಕಂಪ್ಲೇಂಟ್ ಮೇಲೆ ತನಿಖೆ ಆಗಲಿ, ಅದ್ರ ಬಗ್ಗೆ ಏನೇನಾಗ್ತದೆ ನೋಡೋಣ.
ನಾನು ಹೇಳಿದ್ನಲ್ಲ, ಡಿ ಕೆ ಸ್ಪೀಡು ಸಹಿಸಲ್ಲ ಕೆಲವು. ಈಗ ನಾನು ಒಂದು ಸ್ವಲ್ಪ ಹೆಚ್ಚು ಕೆಲಸ ಮಾಡಿದ್ರೆ ಅದಕ್ಕೆ ಇನ್ನೊಂದು ಥರ ಅಡಗಾಲ ಹಾಕ್ತಾರೆ. ಸಿದ್ದರಾಮಯ್ಯನವ್ರು ಸಕ್ಸಸ್ ಆಗ್ತಿದ್ರೆ ಅದಕ್ಕೆ ಇನ್ನೊಂದು ಥರ ಮೂಡ ಇಶ್ಯೂ ತಂದರು. ಏನು ಮಾಡೋಕ್ಕಾಗುತ್ತೆ? ಅವ್ರು ಏನಾರ ಒಂದು ವಿಚಾರ ಡೈವರ್ಟ್ ಮಾಡಬೇಕು. ಇಲ್ಲ ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳಬೇಕು, ಇಲ್ಲ ಡಿ ಕೆ ಅವ್ರ ಬಗ್ಗೆ ಹೇಳಬೇಕು, ಇಲ್ಲ ಸರ್ಕಾರದ ಬಗ್ಗೆ ಹೇಳಬೇಕು. ಅದು ಹೇಳ್ತಾರೆ. ಅವೆಲ್ಲವೂ ಸಹ ನಾವು ದಾಟಿ ಮುಂದೆ ಹೋಗಿ ಜನಪರ ಕೆಲಸ ಮಾಡಿ ಜನಪರ ಯೋಜನೆ ಕೊಟ್ಟು ನಾವು ಸಕ್ಸಸ್ ಆಗಿದ್ದೀವಿ, ಸಕ್ಸಸ್ ಆಯ್ತು.
ರಾಜಣ್ಣ ಅವ್ರು ಏನ್ ಹೇಳಿದ್ದಾರೆ, ನಲವತ್ತೆಂಟು ಜನ ಜಡ್ಜ್ಗಳಿದ್ದಾರೆ ಮತ್ತೆ ರಾಜಕಾರಣಿಗಳಿದ್ದಾರೆ. ರಾಜಣ್ಣ ಅವ್ರನ್ನ ಕರ್ಕೊಂಡೋಗಿ ಫಸ್ಟ್ ಸುಮೋಟೋ ಕೇಸ್ ಬುಕ್ ಮಾಡಿಕೊಂಡು ಮಂಪರ್ ಪರೀಕ್ಷೆಗೆ ಪರೀಕ್ಷೆಗೆ ಹಾಕಿ ಆ ನಲವತ್ತೆಂಟು ಜನ ಯಾರು ಅನ್ನೋದು ಅವರಿಂದ ಬಾಯಿ ಬಿಡಿಸ್ಬೇಕು.
ರಾಜಕೀಯದಲ್ಲಿ ಇತ್ತೀಚೆಗೆ ಆಗ್ತಾ ಇರುವಂತಹ ಈ ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇರುವಂತಹ ಹಿರಿಯ ಮುತ್ಸದ್ದಿ ರಾಜಕೀಯ ನಾಯಕರು ಒಂದಿಷ್ಟು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜಕೀಯನ ಬೇಡವಾಗಿದೆ ಅಂತ ಮಾತನಾಡಿದ್ದಾರೆ ಬಸವರಾಜ್ ಹೊರಟ್ಟಿ. ಹನಿಟ್ರ್ಯಾಪ್ ಸದ್ದುಗದ್ದಲಕ್ಕೆ ಬೇಸತ್ ಮಾತನಾಡಿರೋದು ಬಸವರಾಜ್ ಹೊರಟ್ಟಿ ಅವರು. ರಾಜಕೀಯನೇ ಸಾಕಾಗಿದೆ ಅಂತ ಹೇಳಿದ್ದಾರೆ. ಪರಿಷತ್ ಸಭಾಪತಿ ಪರಿಸ್ಥಿತಿ ನೋಡ್ತಾ ಇದ್ರೆ ರಾಜೀನಾಮೆ ಕೊಡಬೇಕು ಅನ್ನಿಸ್ತಾ ಇದೆ. ಈ ರಾಜಕೀಯನೇ ಬೇಡ, ದೂರ ಹೋಗ್ಬಿಡ್ಬೇಕು ಅಂತ. ಕಾಲ ಕೆಟ್ಟ ಹೋಗಿದೆ, ಎಲ್ಲದನ್ನ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಜನರಿಗೆ ಮೋಸ ಮಾಡೋ ಟ್ರೆಂಡ್ ಶುರುವಾಗಿದೆ. ಇಲ್ಲಿ ಎಲ್ಲಿ ಅಭಿವೃದ್ಧಿ ಕಾಣಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ರಾಜಕಾರಣ ಕಲುಷಿತವಾಗಿದೆ ಅಂತ ಬಸವರಾಜ ಹೊರಟ್ಟಿ ಸದ್ಯದ ಈ ಎಲ್ಲ ಬೆಳವಣಿಗೆಗಳಿಗೆ ಬೇಸರವನ್ನ ವ್ಯಕ್ತಪಡಿಸಿ ಮಾತನಾಡಿದರು.
ಬಟ್ ನಾವು ಬರೀ ನಾಮಕಾವಸ್ಥೆಯಲ್ಲಿ ಆ ಸ್ಥಾನದಲ್ಲಿದ್ದರೆ ನಮ್ಮ ಕರ್ತವ್ಯವನ್ನು ನಾವು ನಿಭಾಯಿಸಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ? ನಮ್ಮಂಥವ್ರು ನಲವತ್ತೈದು ವರ್ಷ ಮಟ್ಟ ಬಂದೀನಿ ನಾನೀಗ. ನಾವೆಲ್ಲ ಹಿಂದೆ ಸಭಾಪತಿ ನೋಡೀವಿ, ನಾವೆಲ್ಲ ಪದ್ಧತಿ ಪ್ರಕಾರ ಬಂದೀವಿ. ಅಲ್ಲಿ ಏನು ಸದನದಲ್ಲಿ ಏನೂ ನಡೆಯೋದಿಲ್ಲ, ಯಾರ್ಯಾರಿಗೂ ಗೌರವ ಕೊಡೋದಿಲ್ಲ ಅಂದ್ರೆ ಮತ್ತೆ ಅಲ್ಲಿ ಏನು ಮಾಡ್ಬೇಕಂತ ಈ ಬಗ್ಗೆ ಎಲ್ಲ ಅದ. ಈ ಸದನದಲ್ಲಿ ಎರಡು ಮೂರು ದಿವಸ ನಡೀತಲ್ಲ ಈ ಹನಿ ಟ್ರ್ಯಾಪ್ ಬಗ್ಗೆ ಮತ್ತೊಂದು ಬಗ್ಗೆ, ಮ ಎಂಟು ಹತ್ತು ಹನ್ನೊಂದು ಬಿಲ್ ಪಾಸ್ ಮಾಡಿವಿ. ಇದ್ರಾಗ ಬಿಲ್ ಪಾಸ್ ಮಾಡಬೇಕಾಯ್ತು, ಈ ಮಣಿ ಬಿಲ್ಲು ಎಲ್ಲ ಇರ್ತಾವೆ. ಅಂದ್ರೆ ನಮ್ಮದೇನು ನಮ್ಮ ಚಿಂತಕರ ಚಾವಡಿ ಮೇಲ್ಮನೆ ದೇಶಕ್ಕೆ ಮಾದರಿ ಆದಂಥದ್ದು. ಅಂಥ ಸಭಾಪತಿ ಇದೀವಿ ಅಂದ್ರೆ ಅದ ಒಂದು ಗೌರವ ನಮಗೆ. ಅಲ್ಲಿ ನಾನು ಕುತ್ಕೊಂಡಾಗ ಅದನ್ನು ನಿಯಮದ ಪ್ರಕಾರ ನಡೆಸಲಿಲ್ಲ ಅಂದ್ರೆ ಮತ್ತು ಅದು ಆಗಲಿಲ್ಲ ಅಂದ್ರೆ ಆ ಸ್ಥಾನದಾಗ ಕುತ್ಕೊಂಡು ಏನು ಉಪಯೋಗ ಅಂತ ನನ್ನ ತಲೆಯೊಳಗೆ ಬರೋದು ನಿನ್ನಿಂದ. ಅದಕ್ಕೆ ಒಂದು ಇನ್ನೂ ವಿಚಾರ ಮಾಡತ್ತೀನಿ. ತೀರ್ಮಾನ ಏನಾಕತ್ತೆ ಗೊತ್ತಿಲ್ಲ. ನಾನು ಹತ್ತು ನಿಮಿಷನಾಗ ಏನೇನು ಆಕತ್ತೆ ನನ್ನ ಡೆವಲಪ್ಮೆಂಟ್ ಗೊತ್ತಿಲ್ಲ. ನನ್ನಂಥವ್ರು ಇಷ್ಟ ನಲವತ್ತೈದು ವರ್ಷ ಅನುಭವ ಇದ್ದಂಥವ್ರು ಹದಿನೆಂಟು ಮಂದಿ ಮುಖ್ಯಮಂತ್ರಿ ನೋಡೀನಿ, ಹನ್ನೆರಡು ಮಂದಿ ಸಭಾಪತಿ ನೋಡೀನಿ. ನನ್ನ ಸದನ ನಡ್ಸೋಕೆ ನನ್ನ ಕಡೆ ಯೋಗ್ಯತೆ ಇಲ್ಲ ಅಂದ್ರೆ ನಾನು ನಾನು ತಿಳ್ಕೊಂಡೆ ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡೋದಿಲ್ಲ. ಈಗ ನಾವು ಬಂದು ಕಾಣ್ ಕಾಣ್ ಮಾಡಿದ್ವಿ, ಯಾರು ಪ್ರಶ್ನೆ ಕೇಳ್ತಾರೋ ಅವ್ರು ಅಷ್ಟೇ ಸಬ್ ಕ್ವಶನ್ ಕೇಳ್ಬೇಕು, ಅವರು ಯಾರಿಗೆ ಕಾಲು ಹಿಡಿಸ್ ಮಾಡ್ತಾರೋ ಅಷ್ಟೇ ಕೇಳ್ಬೇಕು. ಎಲ್ಲರೂ ಹೇಳ್ತಾರೋ ಕೇಳಂಗಿಲ್ಲ, ನಮ್ಮ ಪರ್ಮಿಷನ್ ತೊಗೊಳಂಗಿಲ್ಲ, ಏನಿಲ್ಲ, ಎದ್ದಿರ್ಬೇಕಂತ ಹೇಳ್ತಾರೆ. ನಂಗೆ ನೋವಾಯ್ತು ಮನಸ್ಸಿಗೆ. ಅಂದ್ರೆ ಅಷ್ಟು ನಾ ಅಲ್ಲಿ ಇನ್ಎಫಿಷಿಯೆಂಟ್ ಆದ್ನಲ್ಲ ಅಂತ ಅನ್ನುವಂಥ ಭಾವನೆ ಬಂತು. ಅದಕ್ಕೆ ಈ ಸ್ಥಾನದಲ್ಲಿ ಮುಂದುವರಿದ್ರಲ್ಲಿ ಏನು ಹುರುಳಿಲ್ಲ, ಯಾಕಿರ್ಬೇಕಿಲ್ಲ ಅನ್ನುವಂಥ ಒಂದು ತಲೆಯೊಳಗೆ ಬರಬೇಕು. ಮೋಸ್ಟ್ಲಿ ನಾನು ಅಲ್ಲಿ ಇರಬಾರ್ದು ಅಂತ ತೀರ್ಮಾನ.
ಹಾಗಾದ್ರೆ ಎಂಎಲ್ಸಿಗಳ ವರ್ತನೆಗೆ ಬೇಸತ್ರ ಸಭಾಪತಿ ಹೊರಟ್ಟಿ ರಾಜೀನಾಮೆ ಪತ್ರ ಅನ್ನುವಂತಹ ಒಂದು ಪತ್ರ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹೊರಟ್ಟಿಯವರು ಸಹಿಯನ್ನ ಮಾಡದಂತಹ, ಸಹಿ ಹಾಕದಂತಹ ರಾಜೀನಾಮೆ ಪತ್ರ ವೈರಲ್ ಆಗಿದೆ. ಉಪಸಭಾಪತಿ ಪ್ರಾಣೇಶ್ಗೆ ಅಡ್ರೆಸ್ ಮಾಡಿರುವಂತಹ ಪತ್ರ ಇದು, ರಾಜೀನಾಮೆ ಪತ್ರ. ಏಪ್ರಿಲ್ ಒಂದರಂದು ರಾಜೀನಾಮೆ ನೀಡ್ತಾ ಇರೋದಾಗಿ ಈ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಇಂಥದ್ದೊಂದು ಪತ್ರ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ. ಆ ಫೋಟೋ. ಎಸ್ ಬಸವರಾಜ ಹೊರಟ್ಟಿ ಅವರು ಮಾತನಾಡಿರುವಂತಹ ಹೇಳಿಕೆಯನ್ನು ಗಮನಿಸಿದ್ವಿ. ಮತ್ತೊಂದು ಕಡೆ ವೈರಲ್ ಆಗಿರುವಂತಹ ಈ ಪತ್ರವನ್ನು ಕೂಡ ನಮ್ಮ ಸ್ಕ್ರೀನ್ ನಲ್ಲಿ ನೋಡ್ತಾ ಇದೀವಿ ನಾವು. ಮತ್ತೊಂದು ಕಡೆ ಅದನ್ನ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ. ಬಸವರಾಜ್ ಎಸ್ ಹೊರಟ್ಟಿ, ಸಭಾಪತಿ, ಕರ್ನಾಟಕ ವಿಧಾನ ಪರಿಷತ್ ಅನ್ನುವಂಥದ್ದು. ಇದಕ್ಕೆ ಸೈನ್ ಇಲ್ಲ. ಇಂಥದ್ದೊಂದು ಪತ್ರ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದರಲ್ಲಿ ಏನೆಲ್ಲ ಇದೆ ಅಂದ್ರೆ, ಏಪ್ರಿಲ್ ಒಂದನೇ ತಾರೀಕು ನಾನು ರಾಜೀನಾಮೆ ಕೊಡ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ. ಬಟ್ ಇದರಲ್ಲಿ ಯಾವುದೇ ರೀತಿಯಾದಂತಹ ಸೈನ್ ಇಲ್ಲ, ಅಧಿಕೃತವಾಗಿ ಇಲ್ಲ. ಇಂಥದ್ದೊಂದು ಪತ್ರ, ಫೋಟೋ ಸಿಕ್ಕಾಪಟ್ಟೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಇವಾಗ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಮ್ ಅಸುಂಡಿ, ಲೈವ್ ನಲ್ಲಿದ್ದಾರೆ. ಶಿವರಾಮ್, ಒಂದು ಕಡೆ ಬಸವರಾಜ ಹೊರಟ್ಟಿಯವರ ಹೇಳಿಕೆಯನ್ನು ಗಮನಿಸಿದ್ವಿ. ಆದಂತಹ ರಾಜಕೀಯ ಬೆಳವಣಿಗೆಗೆ ಅವರು ಬಹಳಷ್ಟು ಬೇಸರವನ್ನ ವ್ಯಕ್ತಪಡಿಸಿ ಮಾತನಾಡಿದ್ರು. ಅಂದ್ರೆ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ಬೇಕು ಅನಿಸ್ತಾ ಇದೆ ಅಂತ, ಅದು ಓಕೆ. ಬಟ್ ಮತ್ತೊಂದು ಕಡೆ ವೈರಲ್ ಆಗ್ತಾ ಇರುವಂತಹ ಈ ಪತ್ರ, ಅದರಲ್ಲಿ ಅವರ ಹೆಸರು, ಬಟ್ ಸೈನ್ ಇಲ್ಲ. ಏನಿದ್ರ ಹಿನ್ನೆಲೆ?
ಅರುಣ್, ಇಲ್ಲೇನಂದ್ರೆ ಆ ಪತ್ರ ಸಹಿ ಮಾ ಅಂದ್ರೆ ಸಹಿ ಮಾಡಲಾರ್ದಂತಹ ಒಂದು ಪತ್ರ ವೈರಲ್ ಆಗ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಒಂದು ಅಂಶ ಅಂದ್ರೆ, ಈಗಾಗಲೇ ಅವರು ರಾಜೀನಾಮೆ ಪತ್ರನ ರೆಡಿ ಮಾಡಲಿಕ್ಕೆ ಅವರ ಸಿಬ್ಬಂದಿಗೆ ಹೇಳಿದ್ರು. ಆ ಒಂದು ಸಿಬ್ಬಂದಿ ಏನು ರೆಡಿ ಮಾಡಿದಂತಹ ಪತ್ರ, ಸಹಿ ಇರಲಾರ್ದಂತಹ ಪತ್ರ ಈಗ ಏನಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಏನು ಅವರು ಹೊರಟ್ಟಿಯವರು ಈಗಾಗಲೇ ಒಂದು ಪತ್ರಕ್ಕೂ ಸಹ, ರಾಜೀನಾಮೆ ಪತ್ರಕ್ಕೂ ಸಹ ಸಹಿ ಹಾಕಿದ್ದಾರೆ. ಆದರೆ ಅದು ತಿರೋ ತಿಜೋರಿಯಲ್ಲಿ ಭದ್ರವಾಗಿ ಇಡಲಾಗಿದೆ. ಇನ್ನೂ ಸಹ ನಾನು ಕೊಟ್ಟಿಲ್ಲ ಅನ್ನೋ ಒಂದು ಮಾತನ್ನು ಹೊರಟ್ಟಿಯವರು ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ಈಗೇನು ವಿಧಾನ ಪರಿಷತ್ನಲ್ಲಿ ಇರ್ಬೋದು ಮತ್ತು ವಿಧಾನಸಭೆಯಲ್ಲಿ ಮುಖ್ಯವಾಗಿ ಏನು ಗದ್ದಲ ಆಯಿತು, ಅದಾದ ನಂತರ ವಿಧಾನ ಪರಿಷತ್ನಲ್ಲಿ ನಡೆದಂತಹ ಬೆಳವಣಿಗೆಗಳು ಇತ್ಯಾದಿಗಳಿಂದಾಗಿ ಬಹಳಷ್ಟು ಮನನೊಂದಿದ್ದೇನೆ. ನಾನು ನಲವತ್ತೈದು ವರ್ಷಗಳ ಸುದೀರ್ಘ ಒಂದು ರಾಜಕಾರಣ ಮಾಡ್ಕೊಂಡು ಬಂದಿದ್ದೇನೆ. ಈ ರೀತಿಯ ಒಂದು ಬೆಳವಣಿಗೆಗಳನ್ನು ನಾನು ಕ ನೋಡಿದ್ದಿಲ್ಲ. ಹಾಗಾಗಿ ಒಂದು ಸಭಾಪತಿಗಳಿಗೆ ಗೌರವ ಕೊಡದೇ ಇರುವಂತಹ ಸಂದರ್ಭದಲ್ಲಿ ನಾವ್ಯಾಕೆ ಆ ಸ್ಥಾನದಲ್ಲಿ ಮುಂದುವರಿಬೇಕು, ಆ ಒಂದು ಅಗೌರವಕ್ಕೆ ಗುರಿಯಾಗಬೇಕನ್ನೋ ಒಂದು ಮಾತನ್ನು ಅವರು ಹೊರಟಿಯವರು ಬೇಸರದಿಂದ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿನೇ ಈಗಾಗಲೇ ಏನು ಏಪ್ರಿಲ್ ಒಂದಕ್ಕೆ ರಾಜೀನಾಮೆ ಕೊಡೋದಾಗಿ ಈಗೇನು ಅವರು ಪತ್ರನೂ ಸಹ ರೆಡಿ ಮಾಡ್ಲಿಕ್ಕೆ ಹೇಳಿದ್ರು. ಅದೇ ಪತ್ರ ಅಂದ್ರೆ ಸಹಿ ಇರಲಾರ್ದಂಥ ಪತ್ರ ಈಗ ವೈರಲ್ ಆಗ್ತಾ ಇದೆ. ಈಗಾಗಲೇ ಅವರು ಸಹ ರಾಜೀನಾಮೆಗೂ ಸಹ ಮುಂದಾಗಿರೋ ಹಿನ್ನೆಲೆಯಲ್ಲಿ ಕೆಲ ಸಚಿವರು ಇರ್ಬೋದು, ಕೆಲ ಶಾಸಕರು ಸಹ ಮನವೊಲಿಕೆ ಮಾಡುವಂಥ ಪ್ರಯತ್ನಗಳು ಮಾಡಿದ್ದಾರೆ. ಮತ್ತು ಈ ಒಂದು ಏನು ಈ ರೀತಿಯ ಒಂದು ತುರ್ ದುಡುಕಿನ ನಿರ್ಧಾರ ಕೈಗೊಳ್ಳಬಾಡ್ರಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಅವರ ಮನವಿಗೂ ಸಹ ನಾನು ಸ್ಪಂದನೆ ಕೊಡಬೇಕಾಗುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದರೆ ಒಟ್ಟಾರೆ ಒಂದು ರೀತಿಯಲ್ಲಿ ಆ ಡೈಲಮದಲ್ಲಿ ಇದ್ದಾರೆ ಅನ್ನೋ ಒಂದು ಮಾತನ್ನು ಹೇಳ್ಬೋದು ಅರುಣ್.
ಓಕೆ ಶಿವರಾಮ ಸುಂಡಿ, ಒಂದ್ ಕಡೆ ಇವತ್ತು ಬಸವರಾಜ ಹೊರಟ್ಟಿ ಅವರು ಇದನ್ನೆಲ್ಲ ಮಾತನಾಡಿರೋ ಹಿನ್ನೆಲೆಯಲ್ಲಿ, ಮತ್ತೊಂದು ಕಡೆ ಈ ಪತ್ರ ವೈರಲ್ ಆಗಿರೋ ಹಿನ್ನೆಲೆಯಲ್ಲಿ ಒಂದಕ್ಕೊಂದು ಲಿಂಕ್ ಅನ್ನ ಪಡೆದುಕೊಳ್ತಾ ಇದೆ. ಇದೇನಪ್ಪಾ ಅನ್ನುವಂಥ ರೀತಿಯಲ್ಲಿ ಈ ವಿಚಾರ ಅಂದ್ರೆ ವೈರಲ್ ಆಗಿರುವಂತಹ ಈ ಫೋಟೋ ಏನಿದೆ, ಪತ್ರದ ಫೋಟೋ, ಈ ವಿಚಾರ ಗೊತ್ತಾಗಿದೆಯಾ ಬಸವರಾಜ ಹೊರಟ್ಟಿ ಅವರಿಗೆ?
ಆ ಅವ್ರಿಗೆ ಗೊತ್ತಾಗಿದೆ. ಮತ್ತು ಅದು ಏನಂದ್ರೆ ಸಹಿ ಇರಲಾರ್ದಂಥ ಒಂದು ಪತ್ರ ಈಗ ಏನಂದ್ರೆ ಸಾಮಾಜಿಕ ಜಾಲ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅದು ಅಂದ್ರೆ ಈಗೇನು ಅವ್ರ ಕಚೇರಿಯಲ್ಲಿ ಸಿದ್ಧ ಮಾಡಿದಂತಹ ಒಂದು ಪತ್ರನೇ ಹೌದು ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅಂದ್ರೆ ಇದೇನು ಫೇಕ್ ಅಲ್ಲ, ಒರಿಜಿನಲ್ಲೇ, ಆದರೆ ಅದಕ್ಕೆ ನಾನು ಸಹಿ ಮಾಡಿಲ್ಲ. ಆ ಒಂದು ಸಹಿ ಮಾಡಲಾರ್ದಂಥ ಒಂದು ಪತ್ರವನ್ನೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಬ್ರು ಆ ಒಂದು ವೈರಲ್ ಮಾಡಿದಾರೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಒಟ್ಟಾರೆ ಅಂದ್ರೆ ಅವ್ರ ಸಿಬ್ಬಂದಿ ಯಾರೋ ಒಬ್ರಿಗೆ ಹಾಕಿರೋದು ಆ ಒಂದು ಗಮನಕ್ಕೆ ಬಂದಿದೆ. ಹಾಗಾಗಿ ಅಂದ್ರೆ ಅವ್ರಿಗೆ ಏನಂದ್ರೆ ರಾಜೀನಾಮೆ ಕೊಡಲಿಕ್ಕೆ ಆ ಒಂದು ಆ ಒಂದು ಮನಸ್ಸಿನಲ್ಲೇ ಇರೋದ್ರಿಂದಾಗಿ ಅದು ಆ ರೀತಿಯ ಒಂದು ಸಹಿ ಮಾಡಲಾರ್ದಂಥ ಪತ್ರ ವೈರಲ್ ಆಗಿದೆ. ಆದರೆ ನಾನು ಸಹಿ ಮಾಡಿ ಇನ್ನೊಂದು ಪತ್ರನೂ ಇದೆ, ಅದು ಏನಂದರೆ ಒಂದು ತಿಜೋರಿಯಲ್ಲಿ ಭದ್ರವಾಗಿ ಇಟ್ಟಿದ್ದೀನಿ. ಆಗ ಒಂದು ವೇಳೆ ಏನಾದರೂ ಒಂದು ಸಂದರ್ಭ ಬಂತಂದರೆ ಖಂಡಿತವಾಗಿ ಆ ಪತ್ರನ ಏನು ಕೊಡುವಂತಹ ಮತ್ತು ರಾಜೀನಾಮೆ ಕೊಡುವಂತಹ ಕೆಲಸವನ್ನು ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ ಅರುಣ್.
ಓಕೆ.